ಬದಲಾವಣೆ ಆಗುತ್ತೆ ಅನ್ನೋದನ್ನ ನಮಗೆ ಜಗನ್ಮಾತೆಯೇ 2007ನೇ ಇಸ್ವಿಯಲ್ಲಿ ಹೇಳಿದ್ದೌದು. ಯಾವುದು ಬರೆದಿದ್ದು ಕನ್ನಡಪ್ರಭ ಪತ್ರಿಕೆಯಲ್ಲಿ ಧರ್ಮಸಿಂಧು ಅನ್ನುವಂಥ ಧರ್ಮಜ್ಯೋತಿ ಅಂತ ಒಂದು ಅಂಕಣ. ಆ ಧರ್ಮಜ್ಯೋತಿ ಅಂಕಣದಲ್ಲಿ ಒಂದು ತಿಂಗಳು ಒಬ್ಬರಿಗೆ ಬರೆಯಕ್ಕೆ ಕೊಡ್ತಾರೆ. ಆದರೆ ನಮಗೆ 54 ದಿನ ಕೊಟ್ಟಿದ್ರು. 54 ದಿನ ನಾವು ಬರೀತಾ ಇದ್ದವಾಗ ಆ 54 ದಿನ ಬರ್ದಿರೋ ಒಂದು ಕೆಟ್ಟ ಗಾದೆ ಇದೆ, ಆ ಗಾದೆ ಹೇಳೋದು ಬೇಡ, ನೆನಪಾಯ್ತಾ ಹೇಳಿದ್ರೆ ಕೆಟ್ಟದಂತ. ಯಾರ್ದೋ ಹೆಸರಲ್ಲಿ ಯಾರೋ ಬೇರೆಯವರು ಯಾರ್ದೋ ವಿಚಾರ ಸ್ಫುರಣ ಆಗಿದ್ದನ್ನ ಆ ವ್ಯಕ್ತಿ ಹೆಸರಲ್ಲಿ ಬರೆದ್ವಿ. ಜನ ಬಹಳ ಅದ್ಭುತ ಅದ್ಭುತ ಅಂತ ಹೇಳಿದ್ರು. ಅದಾದ್ಮೇಲೆ ಅವ್ರದೇ ಹೆಸರಲ್ಲಿ 2 ಅಂಕಣ ಬರೆದ್ವಿ. 2014 ಯುಗಸಂಧಿ ಕಾಲದ ಅಂತ್ಯ ಹೇಗಾಗತ್ತೆ ಅನ್ನೋದನ್ನ 2007ನೇ ಇಸ್ವಿ ಕನ್ನಡಪ್ರಭದಲ್ಲಿ 2 ಸರಿ, ಕನ್ನಡಪ್ರಭ ಉದಯವಾಣಿ ಮತ್ತು ಕನ್ನಡಪ್ರಭದಲ್ಲಿ ಬಂದಿದೆ. ಅದರದ್ದು ಪ್ರತಿ ಇದೆ ನಮ್ಮ ಹತ್ರ. ಅದನ್ನು ಈ ಸರಿ ಎಲ್ಲ ಗುಂಪಲ್ಲಿ ಹಾಕ್ತೀವಿ. ಈ ಥರದ ಪ್ರೇರಣೆಯನ್ನ ಕೊಟ್ಟು ಅಲ್ಲಿ ಬರೆದಿದೆ. ಹಾಗಾದ್ರೆ ನಾವು ಜ್ಯೋತಿಷ್ಕರ ಸತ್ಯ ಅಲ್ಲ, ನಾವು ಆರಾಧಕರ ಸತ್ಯ ಅಲ್ಲ. ಆದ್ರೆ ಹೇಗೆ ಇದು ಸ್ಫುರಣ ಆಯ್ತು, ಹೇಗೆ ನಮಗೆ ಸ್ಫುರಣ ಆಯ್ತು, ಹೇಗೆ ಬಂತು ಅಂತ ಕೇಳಿದ್ರೆ ಇವತ್ತು ನಮ್ಗೆ ಯಕ್ಷ ಪ್ರಶ್ನೆ. ಆ ಯಕ್ಷ ಪ್ರಶ್ನೆಗೆ ಉತ್ತರ ಏನು ಅಂತ ಕೇಳಿದ್ರೆ, we are instrument, ನಾವು ಶಸ್ತ್ರಾಸ್ತ್ರಗಳು. ನಾನು ತುಂಬ ಸರಿ ಹೇಳ್ತಾ ಇರ್ತೀನಿ, ನಾವು ಶಸ್ತ್ರಾಸ್ತ್ರಗಳು, ಯೂಸ್ it somebody ಅಂದ್ರೆ ಬೇರೆಯವರು ಇದನ್ನ ಬಳಕೆ ಮಾಡ್ತಾರೆ. ಆ ಶಸ್ತ್ರ ಯಾವುದಕ್ಕೆ ಬೇಕು, ಏನ್ ಬರಬೇಕು ಅಂತ ಆ ಬಳಕೆ ಮಾಡೋರಿಗೆ ಗೊತ್ತಿರುತ್ತೆ. ಆ ಬಳಕೆ ಮಾಡೋರು ಯಾರು ಅಂತ ಕೇಳಿದ್ರೆ ನಮ್ಮ ಜೀವನದಲ್ಲಿ ನಮಗೆ ಸಿಕ್ಕಿರುವಂತ ಗುರುನಾಥರು ಮತ್ತು ಜಗದಂಬೆ. ಆ ಜಗದಂಬೆ ಮತ್ತು ಗುರುನಾಥರು ನಮ್ಮ ಕೈನಲ್ಲಿ ಇದನ್ನ ಮಾಡಿಸ್ತಾ ಇದ್ದಾರೆ. ನಾವು ಇನ್ಸ್ಟ್ರೂಮೆಂಟು, ಕಟಿಂಗ್ ಪ್ಲೇಯರ್ ಹಿಡ್ಕೊಂಡ್ರೆ ಹಿಡ್ಕೊಳತ್ತದು. ಹಿಡ್ಕೊಳ್ಬೇಕು ಅಂದ್ರೆ ಕಟಿಂಗ್ ಪ್ಲೇಯರ್ ಹಿಡ್ಕೊಳಕ್ಕಾಗಲ್ಲ. ಕಟಿಂಗ್ ಪ್ಲೇಯರ್ ಯಾರು ಇಟ್ಕೊಂಡಿದ್ದಾರೆ ಅವ್ರು ಮಾತ್ರ ಹಿಡ್ಕೊಳಕ್ ಸಾಧ್ಯ ಇದೆ. ಸುತ್ತಿಗೆ ಇದೆ, ಸುತ್ತಿಗೆ ತನ್ಪಾಡಿಗೆ ತಂದು ಕುಟ್ಕೊಳಕ್ಕಾಗಲ್ಲ. ಯಾರು ಕುಟ್ಬೇಕಾ ಕುಟ್ತಾ ಇದೆ. ಯಾರೋ ಒಂದಿಷ್ಟು ಕಟಿಂಗ್ ಪ್ಲೇಯರ್ ಇರ್ಬೋದು, ಯಾರೋ ಒಂದಿಷ್ಟು ಸ್ಕ್ರೂ ಇರ್ಬೋದು, ಯಾರೋ ಒಂದಿಷ್ಟು ಸುತ್ತಿಗೆ ಇರ್ಬೋದು. ಇದೆಲ್ಲ ಯೂಸ್ ಮಾಡ್ತಾ ಇರೋದು ಯಾರು ಅಂತ ಕೇಳಿದ್ರೆ ಸಾಕ್ಷಾತ್ ಜಗನ್ಮಾತೆ ಜಗದಂಬೆ ನಮ್ಮ ಗುರು. ಅವರ ಅಣತಿಯಲ್ಲಿ ನಾವೆಲ್ಲ ನಡೀತಾ ಇದ್ದೀವಿ. ಇಲ್ಲೆಲ್ಲ ನಡೀತಾ ಇದೆ. ನೀವೆಲ್ಲ ಹೇಳಿದ್ರಿ ವ್ಯಕ್ತಿ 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 ಹಿಂಗ್ ಮಾಡ್ತಾರೆ ಹಂಗ್ ಮಾಡ್ತಾರೆ. ನೋ, ನಾವು ಝೀರೋ, ನಮ್ಮ ಮುಂದೆ ನಂಬರ್ ಅವರು. ಆ ನಂಬರ್ ಇರೋದ್ರಿಂದಾಗೇನೆ ಈ ಸೊನ್ನೆಗೆ ಒಂದು ಬೆಲೆ ಬಂದಿರೋದು. ಹಾಗಾಗಿ ನಾವು ಎಲ್ಲರೂ ಸೊನ್ನೆಗಳೇ.
ಆ ಸೊನ್ನೆಗಳಿಗೆ ನಂಬರ್ಗಳು ಬರಬೇಕು ಅಂತ ಆದರೆ ಆ ನಂಬರಿಗೆ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ ಅಂತ ಹೇಳ್ತೀವಲ್ಲ, ಇದು ಎಲ್ಲಿ ತನಕ ನಾವು ಹೇಳ್ತಾ ಹೋಗ್ತೀವೋ ಅಲ್ಲಿ ತನಕ ನಾವು ಸೊನ್ನೆ ಆಗಕ್ಕಾಗಲ್ಲ. ನಾನು ಮಾಡಲಿಲ್ಲ, ನೀನು ಮಾಡಿಸ್ದೆ, ನೀನು ಮಾಡಿಸ್ದೆ, ನೀನು ಮಾಡಿಸ್ದೆ, ನೀನು ಮಾಡಿಸ್ದೆ ಅಂತ ಹೇಳಿದಾಗ ಅದ್ರ ಹಿಂದೆ ನಂಬರ್ ಬರ್ತಾ ಹೋಗ್ತವೆ. ಆ ನಂಬರ್ ಬಂದಾಗ ಈ ಸೊನ್ನೆಯ ಮೌಲ್ಯ ಜಾಸ್ತಿ ಆಗುತ್ತೆ. ಹಾಗಾಗಿ ಗುರು ಕೃಪೆ ನಮಗೆ ಬೇಕು, ಜಗನ್ಮಾತೆಯ ಕೃಪೆ ನಮಗೆ ಬೇಕು. ಅದಿದ್ದಾಗ ಮಾತ್ರ ಸಾಧ್ಯ ಆಗತ್ತೆ. ನಾವಿಲ್ಲಿ ಏನೆಲ್ಲ ಮಾಡಿದೀವಿ, ನಮಗೆ ಪೂರ್ವ ಜನ್ಮದ ಸುಕೃತದ ಭಾಗ ಇರಲಿಲ್ಲ ಅಂದರೆ, ನಮ್ಮ ಅಪ್ಪ ಅಮ್ಮ ಮಾಡಿರೋ ಪುಣ್ಯದ ಭಾಗ ನಮಗಿರಲಿಲ್ಲ ಅಂದರೆ ಇದು ಯಾವುದು ದಕ್ತಿರ್ಲಿಲ್ಲ. ಇದು ದಕ್ಕಿದೆ. ಇದು ದಕ್ಕಿದೆ ಅಂತಂದರೆ ನಾವು ಒಂದಷ್ಟು ಜಾಸ್ತಿ ಅದನ್ನು ಮಾಡಿ ನಮ್ಮ ಮಕ್ಳಿಗೆ ಕೊಟ್ಟು ಹೋಗ್ಬೇಕಾಗಿದೆ. ನಾವು ಬಡವಳಿದಾರರು, ಇಲ್ಲಿ ಪರ್ಮನೆಂಟ್ ಆಗಿ ಮಳೆ ಹೊಡೆಸ್ಕೊಂಡಿರೋ ಜಾಗೀರ್ದಾರರಲ್ಲ ನಾವು. ಹಾಗಾಗಿ ನಾವು ಮಾಡ್ತಾ ಇರೋ ಕೆಲಸ ಏನಿದೆ, ನಾವು ತೆಗೆದುಕೊಂಡಿರೋ ಕೆಲಸ ಏನಿದೆ, ಇದು ಪ್ರಕೃತಿಯಲ್ಲಿ ಲೀನ ಆಗೋ ಕೆಲಸ ಇದು, ಪ್ರಕೃತಿಯನ್ನು ಉದ್ದೀಪನ ಮಾಡೋ ಕೆಲಸ ಇದು, ಪ್ರಕೃತಿಯನ್ನು ಅರ್ಥ ಮಾಡ್ಕೊಳ್ಳೋ ಕೆಲಸ ಇದು. ಹಾಗಾಗಿ ಇದರಲ್ಲಿ ನಾವು ಹಿಂದೆ ಬೀಳಲಾರ್ದಲೆ ಬರೀ ಸಂಪತ್ತು ನಮ್ಮ ಜೀವನ ಅಲ್ಲ, ಸಮೃದ್ಧಿ ನಮ್ಮ ಜೀವನ ಅಲ್ಲ. ನಮ್ಮ ದೇಶ 1000 ವರ್ಷ ಗುಲಾಮರಾಗಿದ್ದು ಇವತ್ತು ಯಾಕಾಗಿದೆ ಅಂತ ಕೇಳಿದ್ರೆ ನಮ್ಮಲ್ಲಿರುವಂಥ ತ್ಯಾಗದ ಭಾವ. ಈ ತ್ಯಾಗ ಅನ್ನೋದಿದೆಯಲ್ಲ, ಈ ತ್ಯಾಗ ಅಂತಂದ್ರೆ ಒಬ್ಬ ಋಷಿ, ಅವನು ತ್ಯಾಗಿ, ಅವನು ಎಲ್ಲರಿಗೂ ಸರ್ವಾರ್ಪಣೆ ಮಾಡೋನು. ಹಾಗಾಗಿ ಈ ಸಂಸ್ಕೃತಿಯಿಂದ ವಿರುದ್ಧವಾಗಿದ್ದಂಥವ್ರು ನಾವು. ಆ ಸಂಸ್ಕೃತಿ ಮತ್ತೊಮ್ಮೆ ನಮಗೆ ಜಾಗೃತ ಮಾಡಿಸುವಂಥ ಕೆಲಸ ಜಗದಂಬೆ ಗುರುನಾಥರ ಮೂಲಕ ನಮ್ಗೆಲ್ರಿಗೂ ಮಾಡ್ತಾ ಇರೋದ್ರಿಂದ ನಾವು ಮಾಡ್ತಾ ಇರೋ ಕೆಲಸ ಕಡಿಮೆ ಅಲ್ಲ, ಅಗಾಧವಾದ ಕೆಲಸ ಮತ್ತು ಜವಾಬ್ದಾರಿಯುತ ಕೆಲಸ ಮತ್ತು ಹೆಚ್ಚು ಬೇಗನೆ ವೇಗವಾಗಿ ಜನರಿಗೆ ತಲುಪಿಸ್ಬೇಕಾಗಿರುವಂಥ ಯುದ್ಧದ ಸನ್ನಿವೇಶದಲ್ಲಿರುವಂಥ ಸಂದರ್ಭ ಇದು. ಯಾಕೆ ಅಂತ ಕೇಳಿದ್ರೆ, ಜಗತ್ತಿವತ್ತು ನತಮಸ್ತಕಾಗಿ ಎಲ್ಲ ಕಡೆಗೂ ಹಾಹಾಕಾರ ಅಸಹಕಾರ ಶುರುವಾಗಿದೆ. ಪ್ರಕೃತಿ ತನ್ನ ವಿರಾಟ ರೂಪ ತೋರಿಸೋದಿದೆ. ಈ ವಿರಾಟ ರೂಪದಲ್ಲಿ ಎಲ್ಲ ಜಗತ್ತಿನಲ್ಲಿರೋರ್ನ ಎಲ್ಲರನ್ನು ಸಮಜಾಯಿಸಿ ಕೊಟ್ಟು ಸಂಭಾಳಿಸಿ ಅವ್ರನ್ನ ನಡೆಸುವಂಥ ಯೋಗ್ಯತೆ ನಮ್ಮ ದೇಶಕ್ಕೆ ಬರಬೇಕಾಗಿದೆ. ಇದು ಮತ್ತೊಮ್ಮೆ ಈ ದೈವಿ ಭೂಮಿ ಇದು, ಇದು ತಪೋಭೂಮಿ ಇದು, ಜಗತ್ತಿಗೆ ಕೊಡೋ ಭೂಮಿ ಇದು ಅಂತ ತೋರಿಸುವಂಥ, ಪ್ರಕಟ ಮಾಡುವಂಥ ಕಾಲ ಸನ್ನಿವೇಶ ಪ್ರಾರಂಭ ಆಗಿದೆ. 2027ರಷ್ಟೊತ್ತಿಗೆ ಇಡೀ ಜಗತ್ತು ನತಮಸ್ತಕಾಗಿ ನಮ್ಮ ದೇಶದ ಮಾತುಗಳನ್ನು ಕೇಳುವಂಥ, ಒಪ್ಪುವಂಥ, ನಡ್ಕೊಳ್ಳುವಂಥ ಸನ್ನಿವೇಶ ಬರುತ್ತೆ. ಆ ಸನ್ನಿವೇಶದ ಸಂದರ್ಭದಲ್ಲಿ ನಮ್ಮ ಪಾತ್ರ ಬಹಳ ಇರುತ್ತೆ. ಉದಾಹರಣೆಗೆ, ರಾಜನ್ ಮಗ ರಾಜನ್ ಥರ ಇದ್ರೆ ಯೋಗ್ಯತೆನೋ, ರಾಜನ್ ಮಗ ಭಿಕ್ಷುಕ ಬಿಕಾರಿ ಥರ ಇದ್ರೆ ಯೋಗ್ಯತೆನೋ?
ಆ ರಾಜನ್ ಮಗ ರಾಜನ್ ಥರ ಇರಬೇಕು ಅಂತಾದ್ರೆ ಆ ಸಾವಿರಾರು ವರ್ಷದ ಸಾಂಸ್ಕೃತಿಕವಾಗಿ ಏನಿದೆ ಅದರ ವಾರಸುದಾರರು ನಾವು, ಅದರ ವಿಚಾರದಾರರು ನಾವು, ಅದರ ಪ್ರಚೋದನೆ ಮಾಡಬೇಕಾದವರು ನಾವು. ನಾವು ರಾಜನ್ ಥರನೇ ಇರಬೇಕಾಗಿರೋದ್ರಿಂದ ನಾವೊಂದಷ್ಟು ತಿಳ್ಕೊಳ್ಬೇಕಾಗಿದೆ, ಅರ್ಥ ಮಾಡ್ಕೋಬೇಕಾಗಿದೆ. ಆಗ ಅರ್ಥ ಮಾಡ್ಕೊಳ್ಳೋಕ್ಕೆ, ತಿಳ್ಕೊಳ್ಳೋಕ್ಕೆ ನಮ್ಮ ಸಮಯವನ್ನು ಜಾಸ್ತಿ ಕೊಡಬೇಕಾಗಿದೆ. ಕೊಡೋದ್ರ ಮೂಲಕ ಲೋಕ ಸಂಗ್ರಹದ ಕಾರ್ಯ ನಾವು ಮಾಡಬೇಕಾಗಿದೆ. ಸಾವಿರಾರು ಜನರು ಉದ್ಧಾರಣ ಮಾಡ್ತಾ ಇದ್ದೀವಿ ಅಂತ ನಾವೊಂದು ಭಾಗ ಅಂದ್ಕೊಂಡ್ರೆ ಅದ್ರಲ್ಲಿ ನಮ್ಮ ಉದ್ಧಾರ ಇದೆ. ಹಾಗಾಗಿ ನಮ್ಮ ಉದ್ಧಾರದ ಜೊತೆಗೆ ಜಗತ್ತಿನ ಮಾಡ್ತಾ ಇದೀವಿ ಅಂತ ಹೊರಟಾಗ ನಾವು ಒಂದು ಬಹಳ ಅದ್ಭುತವಾದಂಥ ಒಂದು ಜಗತ್ತಲ್ಲಿ ನೋಡೋಕ್ಕೋಸ್ಕರ, ಯಾಕೆಂದ್ರೆ ನೀವು ಯಾರ್ಯಾರಿಗೆ ಆಯಸ್ಸು ಎಷ್ಟೆಷ್ಟಿದೆ ಅಂತ ನಿಮ್ಗೆ ಗೊತ್ತಿಲ್ಲ, ಆದ್ರೆ ನೀವೆಲ್ಲರೂ ಸಂಕಲ್ಪ ಮಾಡಿ 2027ರ ತನಕ ಸುವರ್ಣ ಭೂಮಿ ನೋಡ್ಬೇಕು ನಾನು. ಆ ಸುವರ್ಣ ಭೂಮಿಯಲ್ಲಿ ಇಡೀ ಜಗತ್ತು ನತಮಸ್ತಕರಾಗಿ ಭಾರತವನ್ನು ಗುರುವಾಗಿ ಒಪ್ಕೊಂಡು ನಾವು ಹೇಳಿದ್ದನ್ನ ಕೇಳುವಂತ, ಜಗತ್ತಿಗೆ ಒಳ್ಳೇದಾಗದ್ದೇ ಹೇಳುವಂತ ಗುಣ ನಮಗೂ ಇದೆ ಅಂತ ತೋರಿಸುವಂತ ಒಂದು ಕಾರ್ಯದ ವ್ಯಾಪ್ತಿ ಮತ್ತು ಸಂದರ್ಭ ಬರೋದಿದೆ. ಅಂತ ಸುವರ್ಣ ಅವಕಾಶಗಳನ್ನು ಕಳ್ಕೊಳ್ಬಾರ್ದು. ಆ ಸುವರ್ಣ ಅವಕಾಶದಲ್ಲಿ ನಾನು ಹಿಂದೆ ಹೇಗೆ ಸ್ವತಂತ್ರ ಸಂಗ್ರಾಮದಲ್ಲಿ ಭಾಗವಹಿಸಿರೋರು ನಾವು ಅಂತೀವಲ್ಲ, ನಾವಿದ್ದಿದ್ರೆ ಭಾಗವಹಿಸ್ತಿದ್ವಿ ಅಂತ, ಅವ್ರು ಭಾಗವಹಿಸಿರೋರು ನಾವು ಭಾಗವಹಿಸಿದ್ವಿ ಅಂತ ಅವರು ಹೇಳ್ಕೊತಿದ್ದಾರೆ. ಹಾಗಾಗಿ ನಾವು ಸಹ ಇಂಥ ಒಂದು ಋಷಿ ಪ್ರಜ್ಞೆ ಆಂದೋಲನದಲ್ಲಿ ಭಾಗವಹಿಸಿ ಆ ಋಷಿ ಪ್ರಜ್ಞೆಗಳನ್ನು ನಮ್ಮಲ್ಲಿ ರೂಢಿಸ್ಕೊಂಡು ಜಗತ್ತನ್ನ ದುಷ್ಕರವಾಗಿ ನೋಡ್ದಲೆ, ದುಷ್ಟ ಬುದ್ಧಿಯಿಂದ ನೋಡ್ದಲೆ, ಒಂದು ದೈವಿಕ ಬುದ್ಧಿಯಿಂದ ನೋಡ್ತಾ ಜಗತ್ತಿನಲ್ಲಿ ಏನು ಒಳಿತಾಗಬೇಕು ಅಂತ ಭಾವಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮನ್ನು ನಾವು ರೆಡಿ ಮಾಡ್ಕೊಳ್ಬೇಕಾಗಿದೆ. ನಮ್ಮನ್ನು ನಾವು ರೆಡಿ ಮಾಡ್ಕೊಳ್ಬೇಕು ಅಂತಂದ್ರೆ ಈಗೇನು ಮೂರ್ನಾಲ್ಕು ಜನ ಹೇಳಿದ್ರು, ನಾವು ಪಂಚ ವಿಧಾನಗಳನ್ನು ಅನುಸರಿಸಿದ್ವಿ. ಒಂದು ಜಪ, ತಪ, ಪಾರಾಯಣ. ಇವು ಆತ್ಮ, ಮನಸ್ಸು, ಶರೀರಕ್ಕಾದ್ರೆ ಜಗತ್ತಿನ ಕಲ್ಯಾಣದಲ್ಲಿ ಈ ಆತ್ಮ ಮತ್ತು ಮನಸ್ಸು ಶರೀರ ಇರುವಂತ ವ್ಯಕ್ತಿ ಇರಬೇಕು ಅಂತಾದ್ರೆ ಈ ಪರಿಸರ ಪರಿಸ್ಥಿತಿ ಚೆನ್ನಾಗಿರ್ಬೇಕು. ಅದಕ್ಕೋಸ್ಕರನ ಸಂಧ್ಯಾ ವಂದನೆ, ಅದಕ್ಕೋಸ್ಕರನ ಅಗ್ನಿಹೋತ್ರ. ಈ ಐದು ಎಲ್ಲೇ ನಡೀತಾವೋ ಅಲ್ಲಿ ನಿಸ್ವಾರ್ಥತೆ ಬರುತ್ತೆ, ಸ್ವಾರ್ಥತೆ ಇರೋದಿಲ್ಲ ಅಲ್ಲಿ. ಆ ನಿಸ್ವಾರ್ಥತೆಯಿಂದ ನಮ್ಮ ಬದುಕು ಹುಟ್ಟಿದ್ದು ಬಂದಿದ್ದು ಸಾರ್ಥಕ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದರಲ್ಲಿ ಏನಾದರೂ ಒಂದು ಚೂರಾದರೂ ಬೇರೆ ಥರದ್ದು ಇದೆಯಾ ಇದು ಈ ಐದು ವಿಧಾನದಲ್ಲಿ? ಈ ಐದು ವಿಧಾನದಲ್ಲೇ ನಾವು ಇರೋದು ಇಡೀ ಸೃಷ್ಟಿಯ ಒಂದು ಕೆಲಸ ಮುನ್ನಡೆಸೋಕ್ಕೋಸ್ಕರ ಈ ಪ್ರಕೃತಿ ಸುಂದರ ಮಾಡಿ, ಈ ಪ್ರಕೃತಿಯಲ್ಲಿ ನಾವಿದ್ದೀವಿ, ನಾವು ಮುಂಬರುವಂಥ ಪೀಳಿಗೆಗೆ ವಾರಸುದಾರರು ನಾವು, ಅವ್ರಿಗೆ ಹೇಳ್ಕೊಡ್ಬೇಕಾಗಿದೆ. ಆ ಥರದ ಒಂದು ಜವಾಬ್ದಾರಿ ನಮಗೆ ಬೇಕಾಗಿದೆ. ಆ ಜವಾಬ್ದಾರಿಯಲ್ಲಿ ನಮ್ಮ ವ್ಯಕ್ತಿತ್ವಗಳನ್ನು ಚೆನ್ನಾಗಿ ಮಾಡ್ಕೋಬೇಕಾಗಿದೆ. ವ್ಯಕ್ತಿಗಳು ಚೆನ್ನಾಗಿದ್ರೆ ಜಗತ್ತು ಚೆನ್ನಾಗಿರುತ್ತೆ, ವ್ಯಕ್ತಿಗಳು ಸರಿ ಇಲ್ಲ ಅಂದ್ರೆ ಜಗತ್ತು ಸರಿ ಇರಲ್ಲ.
ಹಾಗಾಗಿ ವ್ಯಕ್ತಿಯ ಸರಿಯಾದ ನಿರ್ಮಾಣ ಆಗಬೇಕಾಗಿರೋದು, ಆ ನಿರ್ಮಾಣದ ಮೂಲಕ ಭಾರತ ಮತ್ತೊಂದ್ಸರಿ ಪುನರ್ನಿರ್ಮಾಣ ಆಗಿ ವಿಶ್ವಗುರು ಆಗಬೇಕಾಗಿರೋದು, ಆ ಪ್ರಕಟ ಆಗುವಂಥ ಸನ್ನಿವೇಶದ ಕಾಲಘಟ್ಟದ ಹೊಸಲಲ್ಲಿ ನಾವು ನಿಂತಿದ್ದೀವಿ. ಅದನ್ನು ನೋಡಿ ಸಾಯಬೇಕು ಅಥವಾ ಜೀವ ತಕ್ಕೊಳ್ಬೇಕು ಅನ್ನುವಂಥ ಆಸೆ ನಾವೆಲ್ಲ ಇಟ್ಕೋಬೇಕು. ಹಾಗಾಗಿ ನಾವೆಲ್ಲರೂ ಸಹ ಈ ಐದನ್ನ ನಾವು ಮಾಡಬೇಕು, ಐದನ್ನ ಜನರಿಗೆ ಮಾಡಿಸ್ಬೇಕು. ಯಾಕೆ ಅಂತ ಕೇಳಿದ್ರೆ ಹಸನಾಗಿರ್ಬೇಕು ಜಾಗ, ಆಗ ಜಗತ್ತು ಹೇಗಿರುತ್ತೆ. ಉದಾಹರಣೆಗೆ ನಾನು ಹಿಂದೆ ಒಂದು ಚಿತ್ರ ಬರ್ಸಿದ್ದೆ. ಆ ಚಿತ್ರ ಹೇಗೆ ಬರ್ಸಿದ್ದೆ ಅಂತ ಕೇಳಿದ್ರೆ, ನೀವು ಹೇಗೆ ಪ್ರೇರಣೆ ಬಂತು ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ. 98ನೇ ಇಸ್ವಿ, ಒಂದು ಏಕಚಕ್ರದ ರಥ. ಆ ಏಕಚಕ್ರದ ರಥಕ್ಕೆ 4 ಸಿಂಹಗಳು. ಆ ಸಿಂಹದ ಸಾರಥಿ ಅರುಣ ಅಂದ್ರೆ ಸೂರ್ಯ, ಅದ್ರ ಮೇಲೆ ಭಾರತ್ ಮಾತೆ ನಿಂತಿದ್ದಾಳೆ. ಆ ರಸ್ತೆಯಲ್ಲೆಲ್ಲ ದೇಶಭಕ್ತರು, ಸ್ವಾಮಿ ವಿವೇಕಾನಂದರೆಲ್ಲ ದೇಶದ ಅಡಿಗಲ್ಲುಗಳು, ಆ ರೋಡ್ ರಸ್ತೆ ಅಡಿಗಲ್ಲುಗಳು, ಅದ್ರ ಮೇಲೆ ರಥ ಬರ್ತಾ ಇದೆ. ಈ ಚಿತ್ರ ಬರ್ಸಿದ್ದೆ. ದತ್ತಾತ್ರೇಯ ಹೊಸಬಾಳೆಯವರು ಅಂತ ಹೇಳಿದ್ದಾರೆ, RSSನಲ್ಲಿ ಸೆಕೆಂಡ್ ಚೀಫ್. ಅವ್ರು ನನಗೆ ಕರೆದು ಬೈದಿದ್ರು, ನಮ್ದು ವಿದ್ಯಾರ್ಥಿ ಸಂಘಟನೆ, ವಿದ್ಯಾರ್ಥಿ ಸಂಘಟನೆಯಲ್ಲಿ ಈ ಥರದ್ದೊಂದು ಧಾರ್ಮಿಕವಾಗಿ ಬರ್ಸಿದ್ಯಲ್ಲ, ಸರಿಯಾಗಿಲ್ಲ ಅಂತೇಳಿ. ಅವ್ರ ಎದುರುಗಡೆ ಒಬ್ರು ಬಂದು ಹೇಳಿದ್ರು, ಈ ಕಲ್ಪನೆ ಹೆಂಗ್ ಬಂತು ಮಾರಾಯ, ಬಹಳ ಚೆನ್ನಾಗಿದೆ, ನಮ್ಮ ಪುತ್ತೂರಿನಲ್ಲಿ ಕಾರ್ಯಕ್ರಮಕ್ಕೆ ಇದು ತೆಗೆದ ಮೇಲೆ ಕೊಡಿ, ಎಲ್ಲ ಅಲ್ಲಾಗ್ತೀವಿ ಅಂತ. ಎರಡೂ ನನ್ನ ಜೀವನದಲ್ಲಿ ನೋಡಿದ್ದೀನಿ. ಹಾಗಾದ್ರೆ ಅದು ಬರ್ಸ್ಬೇಕಾದ್ರೆ ಪ್ರೇರಣೆ ಇದೆಯಲ್ಲ, ನನಗೆ ನನ್ ಬಂದಿದ್ದಲ್ಲ, ನನಗೆ ಬರ್ಸಿದ್ದು ಯಾರು? ಗುರುನಾಥರೇ, ಜಗದಂಬೆನೆ. ಆದರೆ ಆ ಥರದ ಒಂದು ಸ್ಥಿತಿಯನ್ನ, ವೈಭವದ ಸ್ಥಿತಿಯನ್ನ, ನಮ್ಮ ಭಾರತದ ಗೌರವ ಸ್ಥಿತಿಯನ್ನ ನೋಡುವಂಥ ತವಕ ಅವತ್ತಿಂದ ನನಗಿದೆ. ನನ್ನ ಜೊತೆಗೆ ನೀವೆಲ್ಲ ಸೇರಿದಿರಿ, ನಾವೆಲ್ಲ ಒಟ್ಟಿಗೆ ಸೇರಿ ಆ ಒಂದು ದಿನ ನೋಡುವಂಥದ್ದಿದೆ. ಆ ದಿನಕ್ಕೋಸ್ಕರ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಆ ಕೆಲಸ ಮಾಡ್ತಾ ಮಾಡ್ತಾ ಯಾವಾಗ ವ್ಯಕ್ತಿ ವ್ಯಕ್ತಿಗಳು ಸರಿ ಇರ್ತಾರೋ ಜಗತ್ ಸರಿ ಇರುತ್ತೆ. ವ್ಯಕ್ತಿ ವ್ಯಕ್ತಿಗಳು ಸರಿ ಇಲ್ಲ ಅಂದ್ರೆ ಜಗತ್ ಸರಿ ಇರಲ್ಲ. ಹಾಗಾಗಿ ನಾವು ಇನ್ನೊಬ್ಬರನ್ನ ಸರಿ ಮಾಡ್ತಾ ಇದೀವಿ ಅಂತ ಅನ್ಕೊಳ್ಳೋಕ್ಕಿಂತ ಬದಲಾಗಿ ನಾವು ಸರಿ ಆಗ್ತಾ ಇದೀವಿ ಅಂತ ಅನ್ಕೊಳ್ತಾ ಇದ್ರೆ ಹೆಚ್ಚು ಸಾರ್ಥಕ ಆಗುತ್ತೆ. ಹಾಗಾಗಿ ನಾವು ಏನು ಪಂಚ ಶಿಕ್ಷಣ ಇದೆ, ಜಪ, ತಪ, ಪಾರಾಯಣ, ಸಂಧ್ಯಾವಂದನೆ, ಅಗ್ನಿಹೋತ್ರ, ಇವು ಮೂರು ಮಾಡ್ತಾ ಪರಿಸರವನ್ನು ಶುದ್ಧ ಮಾಡ್ತಾ ನಮ್ಮ ಜೊತೆಗೆ ಅನೇಕ ಜನರನ್ನು ಜೊತೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಜಾಸ್ತಿ ಮಾಡೋಣ. ಬೆಳಗ್ಗೆ ನಾನು ಹೇಳಿದ್ದೀನಿ, ಕನಿಷ್ಠ 5 ಜನಕ್ಕಾದರೂ ನಾವು ತಲುಪಬೇಕು. ಅದು 5 ಇದ್ದಿದ್ದು 50 ಆಗಲಿ, 50 ಇದ್ದಿದ್ದು 500 ಆಗಲಿ, 500 ಆಗಿದ್ದು 50,000 ಆಗಲಿ, 50,000 ಇದ್ದು 5 ಲಕ್ಷ ಆಗಲಿ, 5 ಲಕ್ಷ ಆಗಿದ್ದು 5 ಕೋಟಿ ಆಗಲಿ, ಇದು ಅಕ್ಷಯ ಪಾತ್ರೆ. ಆ ಥರದಲ್ಲಿ ಎಲ್ಲರೂ ಕೆಲಸ ಮಾಡೋಣ. ನಾವೆಲ್ಲ ತುಂಬ ಜನರನ್ನ ಸೇರಿಸ್ಕೊಳ್ಳೋಣ, ತುಂಬ ಜನರನ್ನ ಈ ಭಾರತ್ ಮಾತೆಯ ಕೆಲಸ ಮಾಡ್ಲಿಕ್ಕೆ ಜೋಡಿಸ್ಕೊಳ್ಳೋಣ, ವಿಶ್ವಗುರು ಆಗೋದನ್ನ ನೋಡೋಣ ಅನ್ನುವಂಥ ತವಕದಲ್ಲಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಭಾರತ್ ಮಾತಾ ಕಿ.